ಹಳ್ಳಿ ಪ್ರತಿ ಒಂದು ವಾರ್ಡು, ಪ್ರತಿ ಒಂದು ಗ್ರಾಮದಿಂದ ಬಂದರೆ ಇವತ್ತು ಎಲ್ಲರೂ ಸೇರ್ಪಡೆ ಆಗಿ ಎಲ್ಲರೂ ಜೊತೆಗೆ ಅಡ್ಡಾಡಿವಲ್ರ, ಇದೇ ಸಾಕ್ಷಿ ಪ್ರಭಾಕರ್ ಗೆದ್ದೆ ಗೆದ್ದೆ.
ದುಃಖತರರಾಗಲಿ ಏನೇ ಆದರೂ ಕೂಡ ಇವತ್ತು ಎಲ್ಲ ರೀತಿಯಿಂದ ಅನುಕೂಲ ಪ್ರಭಾ ಮಲ್ಲಿಕಾರ್ಜುನ ಅವರು ಗೆದ್ದೇ ಗೆಲ್ತಾರ. ನಮ್ಮ ತಾಲೂಕಿಂದ ಒಂದು 25,000 ಓಟು ನಾವು ಲೀಡ್ ಕೊಟ್ಟೆ ಕೊಡ್ತೀವಿ.
ದಾವಣಗೆರೆ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಶ್ರೀ ಪ್ರಭಾ ಮಲ್ಲಿಕಾರ್ಜುನ್ಜಿಯವರ ಒಂದು ಮೆರವಣಿಗೆ, ಬೃಹತ್ ಮೆರವಣಿಗೆಯ ಮುಖಾಂತರ ನಾಮಪತ್ರ ಸಲ್ಲಿಸುವ ಕಾರ್ಯಕ್ರಮವನ್ನು ಬಹಳ ಜೋರಾಗಿ, ಬಹಳ ಹುರುಪಿನಿಂದ ಇವತ್ತಿನ ದಿವಸ ನಗರ ದೇವತೆಯ ದುರ್ಗಾಂಬಿಕಾ ದೇವಸ್ಥಾನದ ಮುಂಭಾಗದಿಂದ ಹಾಗೂ ಹಜರತ್ ಖಡಕ್ ಚಾವಡಿ ದರ್ಗಾ ಫಾತ್ಯ ಮಾಡೋದ್ರ ಮೂಲಕ, ಶಿವಾಜಿಯವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಇವತ್ತಿನ ದಿವಸ ನಾವು ಇವತ್ತಿನ ದಿವಸ ಮೆರವಣಿಗೆ ಪ್ರಾರಂಭ ಮಾಡಿದ್ದೇವೆ.
ಶುರುವಾಗಿ ದಿವಸ ಬಹಿರಂಗ ಮೆರವಣಿಗೆಯನ್ನು ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ 100% ಗೆಲುವಾಗುತ್ತೆ. ದಾವಣಗೆರೆ ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನೀವು ನೋಡ್ತಿದ್ರೆ ಸಮುದ್ರದಂಗೆ ಎಲ್ಲ ಜನ ಬರ್ತಿದ್ದಾರೆ. ನಾವೆಲ್ಲರೂ ಸಹ ಕಾಂಗ್ರೆಸ್ಗೆ ಓಟ್ ಹಾಕಿ ಗೆಲ್ಲಿಸ್ಬೇಕಂತ ಎಲ್ಲರೂ ವಿನಂತಿಸುತ್ತೇವೆ.
ಯಜಮಾನ್ರು ಹೇಳೋದು ಕಾಡ ದೆವ್ವ ಬಂದು ಊರಿಗೆ ಸೇರ್ಕೊಂತಿ ಅಂತಂದು. ಈಗ ನಾವು ಊರ್ ದೆವ್ವ ಆಗ್ಲಿ ಇನ್ನೊಂದಾಗ್ಲಿ, ಈಗ ಭೀಮ್ ಸಮುದ್ರ ಕಟ್ಟೋದೇ ನಮ್ಮ ಕೆಲಸ. ಬಹುಮತದಿಂದ ನಾವು ಕಾಂಗ್ರೆಸ್ ಗೆಲ್ಲಿಸ್ತೇವೆ. ನಮ್ಮ ಹರಿಹರ ತಾಲೂಕಿಂದ ಒಂದು 20-25 ಸಾವಿರ ಲೀಡಿಂಗ್ ನಾವು ಕೊಡ್ತೇವೆ ಅಂತ ಹೇಳ್ತಾ ನಾನು ಮಾತು.
ಪುರಸಭೆಯಿಂದ 5 ಜನ ಬಿಜೆಪಿ ಶಾಸಕರು, ಇದು ಬಿಜೆಪಿ ಪುರಸಭೆ ಕೌನ್ಸಿಲರ್ಗಳಿದ್ದಾರೆ.
ಕೌನ್ಸಿಲರ್
ಈಗ 4 ಜನನು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಕೇವಲ ಒಬ್ರು ಮಾತ್ರ ಈಗ
7 ಜನದಲ್ಲಿ 3 ಜನ ಉಳ್ಕೊಂಡ
3 ಜನ ಉಳ್ಕೊಂಡಿದ್ದಾರೆ. ಅವ್ರನ್ನೂ ಕರೆತರ ಅನ್ನೋ ಪರಿಸ್ಥಿತಿ ಇದೆಯಾ?
ವ್ಯವಸ್ಥೆ ಮಾಡ್ತೇವೆ, ಮಾಡ್ತೇವೆ.
ಮಾಡ್ತದೆ. ಮಲೆಬೆನ್ನೂರಿನಾಗ ಒಂದು ಬೃಹತ್ ಸಮಾವೇಶ ಮಾಡ್ತೇವೆ ನಾಳೆ ನಾಡ್ದ್ರಾಗ. ಆ ಕಾರ್ಯಕ್ರಮದ ಕಾರ್ಯಕರ್ತರ ಜೊತೆಗೆ ಅವ್ರನ್ನೂ ಸೇರ್ಪಡೆ ಮಾಡ್ತಾರೆ.
ಹೊಸದುರ್ಗ ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಒಂದು 15ರಿಂದ 20 ಸಾವಿರ ಮತದಿಂದ ಲೀಡಿಂದ ಗೆಲ್ಲಿಸ್ಬೇಕಂತ ನಾವು ಅಭಿಪ್ರಾಯ ಪಟ್ಟಿದ್ದೀವಿ. ಆ ಅಭಿಪ್ರಾಯದ ಪ್ರಕಾರ ನಾವು ಅವರಿಗೆ ಯಾವುದೇ ಇದಿದ್ರೂ ನಾವು ಪಣಕ್ಕಿಟ್ಟು ಅವರಿಗೆ ಗೆಲ್ಲಿಸೋ ಕೆಲಸ.
18ನೇ ತಾರೀಕು ಗುರುವಾರದಂದು ಸಾಯಿಬಾಬಾನ ಆಶೀರ್ವಾದದಿಂದ ದಾವಣಗೆರೆ ದುರ್ಗಮ್ಮನ ಗುಡಿಯಿಂದ ಒಂದು ಮೆರವಣಿಗೆ ಮತ್ತೆ ನಿಟುವಳ್ಳಿ ದುರ್ಗಮ್ಮನ ಗುಡಿಯಿಂದ ಒಂದು ಮೆರವಣಿಗೆ ಬಂದು ಶಾಮನೂರು ಆಂಜನೇಯ ದೇವಸ್ಥಾನದಿಂದ ಬಂದು ಸುಮಾರು ಲಕ್ಷಾಂತರ ಜನ, 1 ಲಕ್ಷ 1.5 ಲಕ್ಷ ಜನ ಎಲ್ಲ ನೆರಳಿ ನಿಂತ್ಕೊಂಡಾರ ಅಲ್ಲಿ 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 ಬಿಸಿಲಿದೆ ಅಂತ ಹೇಳಿ. ಹಾಗಾಗಿ ಸುಮಾರು 8 ತಾಲೂಕಿಂದ, ಪ್ರತಿ ತಾಲೂಕಿಂದ 25,000 ಜನ ಬಂದು ಇವತ್ತು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಆಶೀರ್ವದಿಸ್ಬೇಕು ಅಂತ ಹೇಳಿ ಅವರೆಲ್ಲರೂ ಬಂದು ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಬಿಜೆಪಿಗೆ ಯಾಕೆ ವೋಟ್ ಹಾಕ್ಬಾರ್ದು, ಕಾಂಗ್ರೆಸ್ಗೆ ಯಾಕೆ ವೋಟ್ ಹಾಕ್ಬೇಕು ಜನ ಅಂತಂದು ಒಂದೇ ಮಾತಿನಲ್ಲಿ ಹೇಳ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು ಮತ್ತೆ ದಾವಣಗೆರೆಯ ಉಸ್ತುವಾರಿ ಮಂತ್ರಿಗಳಾದಂಥ ಶಾಮನೂರು ಮಲ್ಲಣ್ಣವರು ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಈ ರಾಜ್ಯದ ಜನತೆಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಅದೇ ರೀತಿಯಾಗಿ 5 ಗ್ಯಾರಂಟಿಗಳೇ ನಮ್ಮನ್ನ ಇವತ್ತು ಕೇಂದ್ರಕ್ಕೆ ಏನಾದ್ರೂ ನಮ್ಮ ಅಭ್ಯರ್ಥಿ ಹೋಗ್ಬೇಕಂತಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿ ಕಾರ್ಯಕ್ರಮಗಳು ಪ್ರತಿಯೊಬ್ಬರು ಮನೆ ಮನೆಗೂ ತಲುಪಿದಾವೆ. ಆದ್ರಿಂದ ಪ್ರತಿಯೊಂದು ಮನೆ, ಎಲ್ಲ ಜಾತಿ, ಎಲ್ಲ ಧರ್ಮದವರು, ಎಲ್ಲ ಕುಲ ಬಾಂಧವರು ಕೂಡ ಈ ದಿನ ಕೈ ಜೋಡಿಸಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ ಓಟ್ ಮಾಡೋದ್ರ ಮುಖಾಂತರ ತಾವೆಲ್ಲರೂ ಅತ್ಯಂತ ಸರಳ ಸಜ್ಜನಿಕೆಯ ಮತ್ತೆ ಒಬ್ಬ ಮಾದರಿ ಹೆಣ್ಮಗಳು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ 28 ಪಾರ್ಲಿಮೆಂಟ್ ಕ್ಷೇತ್ರಗಳಲ್ಲಿ ಇವತ್ತು ಪ್ರಭಾಕರ್ ಮಹಿಳೆಯರಿಗೆ ಒಂದು ಮಾಡಲ್. ಯಾಕೆ ಮಾಡಲ್ಲಪ್ಪ ಅಂತಂದ್ರೆ ಅವ್ರ ನಡತೆ, ಅವ್ರ ರೀತಿ ನೀತಿ, ಅವ್ರು ನಡ್ಕಂತಕ್ಕಂಥ ಸೂಕ್ಷ್ಮತೆ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ.
मैं हमारे आपके दिन प्रभा मल्लिकार्जुन कांग्रेस पार्टी ने टिकट देकर वो नौजवानों का हौसला अफजाई किया है। और इसमें हमारे जो जितने भी NSUI के जो भी जिले में स्टूडेंट कांग्रेस के कार्यकर्ता है, सबने ये रैली में शिरकत फरमाई। इंशाअल्लाह अगले दिनों में ये 50,000 और 1 लाख सीट से कांग्रेस पार्टी दावणगेरे डिस्ट्रिक्ट में जीत कर और प्रभा मल्लिकार्जुन पार्लियामेंट में बैठती इंशाअल्लाह।
ದಾವಣಗೆರೆ ದಕ್ಷಿಣ ಕಾಂಗ್ರೆಸ್ ಮುಖಂಡ. ಇವತ್ತು ವಿಚಾರ ಏನಂದ್ರೆ, ನಮ್ಮ ದಾವಣಗೆರೆಯ ಲೋಕಸಭೆ ಅಭ್ಯರ್ಥಿಯಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರ ನಾಮಪತ್ರ ಪತ್ರವನ್ನು ಸ್ವೀಕರಿಸಲಾಗಿದೆ. ಈ ಮೂಲಕ ದಾವಣಗೆರೆ ಜಿಲ್ಲೆಯ ಲಕ್ಷಾಂತರ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಸಂಕಲ್ಪವನ್ನು ಪಡ್ತೀವಿ ದಾವಣಗೆರೆ ಜಿಲ್ಲೆಗೆ. ಈ ರೀತಿ ಭ್ರಷ್ಟಾಚಾರ, ಬಿಜೆಪಿ 20 ವರ್ಷದಿಂದ GST ಏನು ಮಾಡಿಲ್ಲ ಅಭಿವೃದ್ಧಿ. ನಮಗೆ ಪ್ರಭಾ ಮಲ್ಲಿಕಾರ್ಜುನ್ ಅವರು ಅಧಿಕಾರಿಗಳಿದ್ದಾರೆ, ಓದಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಭರವಸೆ ಇದೆ. ಈ ಮೂಲಕ ಅವರಿಗೆ ಎಲ್ಲ ನಾವು ಕೈ ಜೋಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಎಲ್ಲ ಇದು ಹಿಂದುಳಿದ ದಲಿತರಿಗೆ, ಹಿಂದುಳಿದವರಿಗೆ ಎಲ್ಲರೂ ಕೈ ಹಿಡಿದು ಮುಂದೆ ಬರ್ತಂತ ಕೆಲಸ ಮಾಡ್ತೈತೆ. ಈ ಮೂಲಕ ದಾವಣಗೆರೆ ಜಿಲ್ಲೆಯಲ್ಲಿ.